ಅವಳು ಬಂದವಳ ಕಣಮ್ಮ ಗಗನ. ಅವಳು ಸುಮ್ಮನೆ ಇದ್ರೂ ಇರುತ್ತೋ ಅನ್ನೋ ಸುಮ್ಮನೆ ಇರಲಿಲ್ಲ. ನನ್ನ ಅಂದೇ ಬಿಟ್ಲು. ಹೆಂಗೆ ಕೊಚ್ಕೊಂತಿದ್ರು. ಇವತ್ತು ನೀನೇ ಚೆನ್ನಾಗಿರೋದು ಹೇಳು ಗಗನ. ಎಷ್ಟು ಚೆನ್ನಾಗಿದ್ಯಾ, ದಪ್ಪ ಆಗಿದೆಯಾ, ಗಂಡನ ಮನೆಗೆ ಹೋದಾಗಿಂದ ನಾನು ಚೆನ್ನಾಗಿದೀಯಾ ಅಂತ ಹೇಳಿ ಹೆಂಗಂದ್ಲು. ನಾನು ಅನ್ನಿಸ್ಕೊಂಡು ಸುಮ್ಮನೆ ಬಂದಿದ್ದೀನಮ್ಮ. ನಾನು ನೋಡಿ ಹೆಂಗೆ ಮಾತಾಡಿದ್ಲು ಗೊತ್ತಾ ಋತು, ನನಗೆ ಒಂಥರ ನಾಚಿಕೆ ಆದಂಗೆ ಆಯಿತು. ಅದಕ್ಕೆ ಸುಮ್ಮನೆ ಬಂದ್ಬಿಟ್ಟೆ. ಅಂದ್ರು ಅಂಬ್ಲೆ ಅವಳು ಅಂತ ಹೇಳಿ ಸುಮ್ಮನೆ ಬಂದ್ಬಿಟ್ಟೆ ಕಣಮ್ಮ. ಅಂದ್ರು ಅಂಬ್ಲೆ ಬಿಡಮ್ಮ, ಯಾಕೆ ಕೊಟ್ಟು ತಲೆ ಕೆಡಿಸ್ಕೊಂಡು ಇವಾಗ ಒಂದಿಟ್ಟು ಕೆಟ್ಟು ಬಂದೈತೆ ಅಂತಂದರೆ ಎಲ್ಲರೂ ಮಾತಾಡ್ತಾರೆ. ಚೆನ್ನಾಗಿದ್ದೀದಾರೆ ಅದೇ ಅವರೇ ಒಟ್ಟುರ್ಕಮಾರು ನೋಡಿ. ಒಂದಿಷ್ಟು ಇವಾಗ ಹಿಂಗಾಗೈತಲ್ಲ, ಅದಕ್ಕೋಸ್ಕರ ಅವ್ರು ಒಟ್ಟುರ್ಕೊಂತಾರಷ್ಟೇ. ನಾನು ಅದಕ್ಕೆ ಆ ಪ್ರದಿನ ಇಲ್ಲಿ ಕರಸ್ಕಮನ ಅಂತ ಇದ್ದೀನಿ. ಸುಮ್ಮನೆ ಗಂಡನ ಜೊತೆಗೆ ಇದ್ದಾಳಪ್ಪ ಅಮ್ಮಂಗೆ, ಇಲ್ಲೇ ಬಂದು ಅವನೇ ಇಲ್ಲೇ ಇರಲಿ ಅವಳು. ಅವ್ನ ಪ್ರದಿಗೆ ಫೋನ್ ಮಾಡಿಬಿಟ್ಟು ಇಲ್ಲೇ ಬಾ, ಇಲ್ಲೇ ಇರೋಣ ನಮ್ಮ ಅಮ್ಮನ ಮನೆಗೆ ಅಂತ ಹೇಳ್ತೀನಿ. ನಾನಂತೂ ಅಲ್ಲಿಗೆ ಬರಲ್ಲ, ಇಲ್ಲಿಗೆ ಬಾ ಅಂತ ಹೇಳಿ ಹೇಳ್ತೀನಿ. ನಾನು ಅಲ್ಲಿಗೆ ಹೋಗಲ್ಲ, ಯಾಕಂದರೆ ನಾನು ಹೋಗಲ್ಲ, ನಮ್ಮ ಅತ್ತೆ ಕಂಡ್ರೆ ನನಗೆ ಆಗಲ್ಲ. ಅವನೇ ಬಂದು ಇಲ್ಲಿ ಇರಲಿ, ಹೆಂಗೂ ದುಡಿತಾನೆ. ನಾವಿಬ್ಬರು ಇರೋದ್ಕಿನ್ನ ನಾ ಹೆಣ್ಮಕ್ಳು, ಅವನು ಬಂದು ಇಲ್ಲೇ ಇದ್ದರೆ ಹೆಂಗ ಚೆನ್ನಾಗೆ. ಇವಾಗ ಏನು ನಮ್ಮ ಮನೆಗೇನು ಗಂಡು ಮಕ್ಕಳಿಲ್ಲ ಏನಿಲ್ಲ, ಅದಕ್ಕೆ ಅತ್ಲಾಗ ಇಲ್ಲೇ ಇರ್ಬೋದು. ಅದಕ್ಕೆ ನಿಮ್ಮಪ್ಪ ನಿಮ್ಮಮ್ಮ ಇನ್ನ ಬಿಟ್ಟು ಇಲ್ಲಿಗೆ ಬಾ ಅಂತ ಹೇಳಿ ಹೇಳ್ತೀನಿ ಕಣಮ್ಮ ಅವನಿಗೆ. ಇಲ್ಲೇ ಬಂದಿರು, ನಮ್ಮನ್ನು ದುಡ್ದಾಕು, ನಮ್ಮಮ್ಮ ಇನ್ನು ನನ್ನ ಸಾಕು ಅಂತೇಳಿ ಹೇಳ್ತೀನಿ ಅಷ್ಟೇ. ಅವರೇ ಅಲ್ಲೇ ಅವರಮ್ಮ ಇನ್ನು ಅವರಪ್ಪ ಎಲ್ಲ ಇರಲೇ ಅಷ್ಟೇ. ಹೆಂಡ್ತಿ ಬೇಕಮ್ಮಂಗಿದ್ರೆ ನೀನು ಇಲ್ಲಿ ಬಾ ಅಂತೇಳಿ ಹೇಳ್ತೀನಿ. ಹೇಳಮ್ಮ ಹೇಳು. ಅದೆಲ್ಲ ಏನಂತಾನೆ, ಅಯ್ಯೋ ಅವ್ರು ಕಳಿಸ್ಬೇಕಲ್ಲ. ಇರೋನೊಬ್ಬ ಮಗ, ಇರೋನೊಬ್ಬ ಮಗ, ನನ್ನ ಮಗ ಅಂತೇಳಿ ಅವರಮ್ಮ ಹೆಂಗೆ ಏಟ್ ಆಸೆ ಪಡ್ತಾಳೆ, ಅವಳು ಕಳಿಸ್ಬೇಕಲ್ಲ. ಅಮ್ಮ ಅವನಿಗೆ ಯಾರು ಹೆಣ್ಣು ಕೊಡೋರಿಲ್ಲ, ಮದುವೆ ಆಗಲ್ಲ ಅವನದು. ಅವ್ನು ನನ್ನ ಬಿಟ್ರೂ ಇನ್ನೊಂದು ಮದುವೆ ಆಗೋ ಯೋಗ್ಯತೆ ಇಲ್ಲ. ನಾನು ಅವನಿಗೆ ಬೇಕೇ ಬೇಕು, ನನ್ನ ತುಂಬ ಇಷ್ಟಪಡ್ತಾನೆ. ಬಂದೇ ಬರ್ತಾನೆ ಅಂದ್ರೆ ನಾನು ಹುಡಿಕೊಂಡು ಬಂದೇ ಬರ್ತಾನೆ. ಅವಾಗ ನೀನು ಅಲ್ಲಿಗೆ ಹೋಗಬೇಡ ಅಂತ ಹೇಳ್ತೀನಿ, ಇಲ್ಲೇ ಇರಿಸ್ಕೊಂತೀನಿ, ನಾನು ಇಲ್ಲೇ ಇದ್ಬಿಡ್ತೀನಿ ಅಷ್ಟೇ. ಅದೇ ಊರಾಗೆ ಇದ್ದರೆ ಆ ಗಗನನ ಎದುರಿಗೆ ನನಗೆ ಒಂಥರ ಶೇಮ್ ಶೇಮ್ ಆದಂಗೆ ಆಗುತ್ತೆ. ಅದಕ್ಕೋಸ್ಕರ ಕಣ್ಣೆ ಮರಿಯಾಗಿ ಇಲ್ಲಿ ಇದ್ಬಿಡ್ತೀನಿ. ಇಲ್ಲಿ ಇದ್ಬಿಟ್ರೆ ಯಾವುದೂ ಇರೋದಿಲ್ಲ. ಹೆಂಗಿದ್ರು ನಮ್ಮೂರಾಗೆ ಅರ್ಧ ಜನಕ್ಕೆ ವಿಷಯ ಗೊತ್ತಾಗೈತೆ ಹಿಂಗಂತ ಹೇಳಿ, ಗೊತ್ತಾದರೂ ಆಗಲೇ. ಯಾರು ಬಾಯಾಗ ನೋಡಿದ್ರು ಅದೇ ಸುದ್ದಿನೇ. ಅದಕ್ಕೆ ಅವನ್ನ ಇಲ್ಲಿ ಕರೆಸ್ಕೊಂಡು ಇಲ್ಲೇ ಇಕ್ಕೊಂಡು ಇಲ್ಲೇ ನಮ್ಮನ್ನು ನೋಡ್ಕೊಂತಾನೆ ಅಷ್ಟೇ, ನಮ್ಗೆ ಇನ್ಯಾರು ಇಲ್ವಲ್ಲ. ಅದಕ್ಕೋಸ್ಕರ ನಾನು ಈ ರೀತಿ ಡಿಸೈಡ್ ಮಾಡಿದ್ದೀನಿ ಕಣಮ್ಮ. ಏನಾದರೂ ಮಾಡಿಬಿಟ್ಟು ಫೋನ್ ಮಾಡಿ ಮಾತಾಡಿಸ್ಕೊಂಡು ಬಾ ಪ್ರದೀಪ ಅಂತೇಳಿ ಫೋನ್ ಮಾಡಿ ಕರೆಸ್ಕೊಂತೀನಿ. ಅದೇ ಮತ್ತೆ ಹಂಗಂದ್ರೆ ಮಾತ್ರ ಬಂದೇ ಬರ್ತಾನೆ, ಖಂಡಿತ ಬರ್ತಾನೆ. ಹಂಗೆ ಹೇಳಿದ್ರೆ ಬಂದೇ ಬರ್ತಾನೆ. ಇವಾಗ ಯಾರು ಏನು ಕೊಡೋರಿಲ್ಲ ಏನಿಲ್ಲ, ಬಂದೇ ಬರ್ತಾನೆ ಕಣಮ್ಮ. ಫೋನ್ ಮಾಡಂಗನ್ನದಿಲ್ಲ ಏನಂತ ನೋಡೋಣ. ನಾನೆಲ್ಲ ಕರೆಸ್ಕೊಂತೀನಿ ನೋಡು, ಅವ್ರ ಅಮ್ಮಗೆ ಸರಿಯಾಗಿ ಮಾಡ್ತೀನಿ. ಎಷ್ಟು ಇದನ್ನು ಮಾಡ್ತಾಳೆ ಅವ್ರ ಅಮ್ಮ ಹೆಂಗೇನೆ, ನನಗಂತೂ ಸಾಕಾಗೈತಿ. ಹಂಗೆ ಇದನ್ನು ಮಾಡ್ತಾಳೆ. ಹಿಂಗೆ ಹೆಂಗೆ ಜಂಬ ಮಾಡ್ತಾಳೆ ಗೊತ್ತಾ, ನನ್ನ ಎಂತೆಂಥ ಮಾತಂದವಳೆ. ಅವ್ರ ಅಮ್ಮಗೆ ಸರಿಯಾಗಿ ಅವಳು ನನ್ನ ಅಂದಿರೋದಕ್ಕೆ, ನನಗೆ ಮೋಸ ಮಾಡಿರೋದಕ್ಕೆ ಸರಿಯಾಗಿ ಮಾಡಬೇಕು ಅಂತ ಅನ್ಸುತ್ತೆ. ಅದಕ್ಕೆ ಇಲ್ಲಿಗೆ ಕರೆಸ್ತೀನಿ ಸುಮ್ಮನಿರಮ್ಮ ಅವನು ಪ್ರದೀಪನ. ನನಗೆಲ್ಲ ಫೋನ್ ಮಾಡಿ ಒಂದೆರಡು ದಿವಸ ಲೇಟ್ ಆದರೂ ಪರವಾಗಿಲ್ಲ, ಇಲ್ಲಿಗೆ ಕರೆಸ್ಕೊಂತೀನಿ ಸುಮ್ಮನಿರು. ಇಲ್ಲೇ ಬಂದಿರು ಅಂತೇಳಿ ಹೇಳ್ತೀನಿ. ಏನಮ್ ದೀಪು, ಯಾತ ಮಾತಾಡ್ತೀಯಾ? ಯಾಕೆ ಮಾತಾಡೋಣ ಮಾರಮ್ಮಂಟಿ? ಗಗನ ನೋಡಿದ್ರೆ ಹೊಟ್ಟೆ ಉರಿತೈತೆ, ಹಂಗೆ ಹೆಂಗಿದ್ದಾಳೆ, ಸರ ಎಲ್ಲ ಹಾಕ್ಕೊಂಡು ಇಷ್ಟು ಚೆನ್ನಾಗಿದ್ದಾಳೆ, ಹೆಂಗೆ ಕಾಣ್ತಾ ಇಲ್ಲ ಹಂಗೇನೆ. ಅಲ್ಲಿದ್ಲು ನೋಡಿದ್ರಂಗೆನೆ ನನಗೆ ಹೊಟ್ಟೆ ಉರ್ದೋಗುತ್ತೆ. ಸುಮ್ಮನೆ ಬಂದಿದ್ದೀನಿ, ಒಂದು ಮಾತಾಡ್ದಂಗೆ ಮಾತಾಡಕ್ಕೆ ನನಗೆ ಮಕ್ಕ ಇಲ್ಲ ಅಂತೇಳಿ ಸುಮ್ಮನೆ ಬಂದಿದ್ದೀನಿ. ಅಲ್ಗೂ ಆ ಋತು ಅನ್ನೋಳು ನನ್ನ ಆಡ್ಕೊಂಡ್ಲು ನಾನು ಬರೋದು ನೋಡಿ. ಹಂಗೆ ಹಿಂಗೆ ಅಯ್ಯೋ ತುಂಬ ಮೆರಿತಿದ್ರು, ಈಗ ಗೊತ್ತಾಗೈತೆ ಹಂಗೆ ಹಿಂಗೆ ಅಂತೇಳಿ ಯಾತೆತ ಮಾತಾಡ್ತಿದ್ಲು. ನಾನು ಅದಕ್ಕೆ ಸುಮ್ಮನೆ ಬಂದೆ. ಅವಳು ಋತಮ್ಮ ಮಾತಾಡೋ ಅಂಥವಳಲ್ವಲ್ಲ, ಅವಳು ಹಂಗೆಲ್ಲ ಮಾತಾಡಲ್ಲಮ್ಮ. ಅಯ್ಯೋ ಮಾತಾಡಲ್ವಂತೆ, ಗಾನ್ಮ ಮಾತಾಡ್ತಾಳೆ. ಹೆಂಗೆ ಮಾತಾಡ್ತಾಳೆ ಗೊತ್ತೇ ಅವಳು? ಓ ಹೆಂಗೆ ನನಗೆ ಕಣ್ಣಕ್ಕೆ ಮೆಳ್ಳಿಕ್ತಂಗಂದ್ಲು. ಅಯ್ಯೋ ಇವಾಗ ಆಲೇನೆ ಎಲ್ಲನೂ ಇದಾಗೈತೆ, ಹಂಗೆ ಹಿಂಗೆ ನೀನು ನಂಬ್ತಿದ್ದಾರಲ್ಲ ಗಗನ, ಇವತ್ತು ನಿನ್ಗಿನ್ನ ಕೆಳಗಾದ್ರು ನಿನ್ಗಿನ್ನ ಕೀಳಾದ್ರು ಅಂತ ಅಂದ್ಲು. ಅದ್ರಾಗೆ ಗೊತ್ತಾಗಲ್ವೇ ನನ್ನ ಎಂದಿದ್ದವಳು ಅಂತ ಹೇಳಿ. ಅವಳು ಏನಂದ್ರೂ ಬುದ್ಧಿ ಸರಿ ಇಲ್ಲ, ಅವಳದು ಬುದ್ಧಿ ಸರಿ ಇಲ್ಲದಕ್ಕೇನೆ ಹಿಂಗೆಲ್ಲ ಮಾತಾಡೋದು. ಅದಕ್ಕೆ ನಾನು ಬಿಡು, ಇವಾಗ ನನ್ನ ಗಂಡನ ಬಿಟ್ಟು ಬಂದಿರೋದಕ್ಕೆ ತಾನೆ, ನನ್ನ ಜೀವನ ಹಿಂಗಾಗಿರೋದಕ್ಕೆ ತಾನೇ ಅಂದಿರೋದು, ಸುಮ್ಮನೆ ಯಾಕೆ ಮಾತಾಡೋದು ಅಂತೇಳಿ ಅನುಸರಿಸ್ಕೊಂಡು ಬಂದಿದ್ದೀನಿ. ನಾನು ಏನಾದರೂ ಜಗಳ ಮಾಡಿದರೆ ಇತ್ತವಳಿಗೆ ಸರಿಯಾಗಿ ಅಂದು ಬತ್ತಿದ್ದೆ. ಆದರೆ ಇವಳು ನಮ್ಮ ದೊಡ್ಡಮ್ಮ ಬೇರೆ ಒಳ್ಳೆಯವಳಲ್ವಲ್ಲ, ಅದಕ್ಕೋಸ್ಕರ ಸುಮ್ಮನೆ ಆಗಿದ್ದೀನಿ ಅಷ್ಟೇ. ಇಲ್ಲ ಅಂದಿದ್ರೆ ನಾನೇನು ಸುಮ್ಮನೆ ಇರ್ತಿರ್ಲಿಲ್ಲ. ದೂರ ಮಾಡಿ ಕರ್ಕೊಂಡು ಬಂದೇ ಬರ್ತೀನಿ, ಬಿಡಲ್ಲ ನಾನು. ಬಿಡಲ್ಲ, ಕರ್ಕೊಂಬಂದೇ ಬರ್ತೀನಿ, ಕರ್ಕೊಂಬತ್ತೀನಿ, ಬಿಡಲ್ಲ. ಪ್ರದೀನ್ ಇಲ್ಲಿ ಕರೆಸ್ಕೊಂತೀನಿ, ಇಲ್ಲೇ ಇರ್ತೀವಿ ಅಷ್ಟೇ. ನಾವಂತೂ ಅಲ್ಲಿಗೆ ಹೋಗಲ್ಲ, ಇಲ್ಲೇ ಇರ್ತೀವಿ. ಇಲ್ಲೇ ಇದ್ಕೊಂಡು ಏನಾನ ಒಂದು ಕೆಲಸ ಮಾಡು, ನಮಗೂ ನಮ್ಮಮ್ಮನಿಗೂ ತಂದು ಹಾಕು ಅಂತ ಹೇಳ್ತೀವಿ ಅಷ್ಟೇ. ಹಂಗೆ ಮಾಡೋದು ಪಟ್ಟು. ಕಂಬ್ಲೇಳು. ಅಯ್ಯೋ ಮದುವೆ ಆಗಿ 2 ದಿವಸ ಕಾಲೇನೆ ಜಗಳ ಮಾಡ್ಕೊಂಡು ಹೋಗ್ಯವಳೆ ಅಂತೇಳಿ ಅನ್ಕೊಂಡ್ರು ಒಂದು ಕಂಬ್ಲೇಳು. ಮತ್ತು ನನಗೆಲ್ಲ ಯಾಕೆ ಸುಳ್ಳು ಹೇಳಿ ಮದುವೆ ಮಾಡ್ಕೋಬೇಕಾಯಿತು? ಎರಡೆರಡು ಸರ ಐತೆ, ಒಡವೆ ಐತೆ, ದುಡ್ಡು ಅಷ್ಟೈತೆ ಇಷ್ಟೈತೆ, ನಮಗೆ ದುಡ್ಡು ಸಿಕ್ಕಿತ್ತು, ಅಲ್ಲಿ ಬಚ್ಚಿಕ್ಕಿದೀವಿ ಇಲ್ಲಿ ಬಚ್ಚಿಕ್ಕಿದೀವಿ ಅಂತ ಯಾಕೆ ಸುಳ್ಳು ಹೇಳ್ಬೇಕಾಗಿತ್ತು ಹೇಳಂಟಿ? ಯಾವ ಥರದ್ದು ಇಲ್ಲ. ನಾನೇನು ಮುಚ್ಚು ಮರೆ ಇಕ್ಕೆ ಮಕ್ಕೋಗಲ್ಲ, ಇದ್ದಿದ್ದ ಹಂಗೆ ಹೇಳ್ತೀನಿ ನಮ್ಮ ಅತ್ತೆ ಬೊಗಳಿದ್ದು. ಇವಾಗೆಲ್ಲ ಆದಮೇಲೆ, ಮದುವೆ ಎಲ್ಲ ಆದಮೇಲೆ ಹೇಳ್ತಾಳೆ ಎಲ್ಲ ಹಿಂಗೆ. ಬರೀ ನಾವು ಹೊಟ್ಟೆ ಬಟ್ಟೆ ನೋಡ್ಕೊಂಡ್ರೆ ಸಾಕಾಗೈತೆ, ಹೊಟ್ಟೆ ಬಟ್ಟೆನೂ ನೋಡ್ಕೊಂಬಕ್ಕಾಗಲ್ಲ, ಹೊಟ್ಟೆ ಒಂದು ನೋಡ್ಕೊಂಡ್ರೆ ಸಾಕಾಗೈತೆ, ನಮ್ಗೆ ಯಾವ ಆಸ್ತಿನೂ ಇಲ್ಲ, ಎರಡೆರಡು ಸರ ಇಲ್ಲ, ಯಾವತ್ತೂ ಇಲ್ಲ, ಎಂಥದ್ದು ಇಲ್ಲ, ಹಂಗೆ ಹಿಂಗೆ ಅಂತ ಏನು ಇವಾಗೆಲ್ಲ ಹೇಳೋದು. ಹಂಗಂತೂ ಎಷ್ಟು ಸಿಟ್ಟು ಬರುತ್ತಂದ್ರೆ ಅಷ್ಟು ಸಿಟ್ಟು ಬರುತ್ತೆ.
ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ ಸಿಟ್ಟನ್ನ. ಮಾತಾಡಬಾರ್ದು, ಸುಮ್ಮನೆ ಸಾದ್ರ ಆಗ್ತೀವಿ ಅಂಬೋದಕ್ಕೋಸ್ಕರ ಸುಮ್ಮನೆ ಆಗಿದ್ದೀನಿ. ನನಗೆ ಹಂಗೆ ಎಷ್ಟು ಸಿಟ್ಟು ಬರುತ್ತೆ ಗೊತ್ತೇ? ಅದು ನಮ್ಮಪ್ಪ ಎಂತ ಮುಂದೆ ಬಂದ್ರೆ ಮಾತಾಡ್ಸಲ್ಲ ಗೊತ್ತೇ? ಹ್ಞೂ, ಅದಂತೂ ಭಾರಿ ಐತಿ. ಥೂ, ನಮ್ಮಪ್ಪ ಎಂತ ಅಂಬಕ್ಕೂ ಆಗಲ್ಲ ನಸ್ಕೆ ಅವತ್ತು ನನಗೆ. ಅವನೇನಪ್ಪ ಎಂತಿತ್ತಾಗ. ನಮ್ಮಪ್ಪ ಇಲ್ಲ ಸತ್ವ ಏನೆಂತ ಹೇಳು, ಯಾರನ್ನ ಕೇಳಿರ ಅಷ್ಟೇನೆ. ಅಲ್ಲ, ಎಂದು ಮಗಳು ಅಂತ ಹೇಳಿ ಬಂದು ಬಿಡು, ಏನೋ ದೊಡ್ಡವಳಾಗ್ಯವಳಲ್ಲ, ಮದುವೆ ಮಾಡ್ತೀಯ, ಯಾರಿಗೆ ಕೊಡ್ತೀಯಮ್ಮ, ಏನು ಎತ್ತ ಅಂತ ಹೇಳಿ ಒಂದು ಈಟನ ಕೇಳಲಿಲ್ವಲ್ಲ. ಇವತ್ತು ನೋಡಿ ಹೆಂಗಾಯ್ತು ಅಂತೇಳಿ ನಾನು ಎದ್ದಾಗ ಅದನ್ನೇ ಕೇಳಿದ್ದು. ಅದಕ್ಕೆ ಏನು ಅನ್ಬೇಕು? ಏ, ನೀನು ನನ್ನ ಮಾತು ಕೇಳ್ತೀನಿ, ನೀನು ನನ್ನ ಮಾತು ಕೇಳಂಗಿದ್ದಿದ್ರೆ ನಾನು ಮಾಡ್ತಿದ್ದೆ, ಒಳ್ಳೆ ಮನೆ ಸೇರಿಸ್ತಿದ್ದೆ ಅಂತ ಹೇಳ್ತದ ನಿಮ್ಮಪ್ಪ. ನಾನು ಅದಕ್ಕೆ ನೋಡಿ ಇವಾಗ ಹೆಂಗಾಗೈತೆ, ಇವಾಗ ಏನಾದರೂ ಮಾಡಿ ಇದು ಮಾಡು ಅಂತಂದರೆ, ನಮ್ಮನೇನು ಕರೆದಿದ್ರಿ, ನಮ್ಮನ್ನೇನು ಮಾಡಿದ್ರಿ, ನಾವೇನು ಇದಕ್ಕೇನು ಇದು ನಮಗೂ ಇದಕ್ಕೂ ಸಂಬಂಧನೇ ಇಲ್ಲ, ನಾವೇನು ನೋಡ್ತಾರಲ್ಲ ಮಾಡ್ತಾರಲ್ಲ, ನಮ್ಮ ಮುಂದೆ ನಿಂತ್ಕೊಂಡು ಮಾಡ್ದಾರಲ್ಲ ಅಂತ ಒಪ್ಕೊಂಬ್ಲಿಲ್ಲ. ನಾನು ಯಾತಕ್ಕೆ ಬರೋ, ನಾನು ಬರೋಲ್ಲ, ಹಂಗೆ ಹಿಂಗೆ ಅಂತ ಏನು ಹಂಗೆ. ಅಯ್ಯೋ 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 ಅಯ್ಯೋ, ನಿಮ್ಮಪ್ಪ ಎಂತ ಹಂಗೆ ಹಿಂಗೆ ಆಡಲಿಲ್ಲ. ಸೊ ನಿಮ್ಮಪ್ಪ ಎಂತ ಅನ್ಕೊಂಬ್ಲ ಬೇಡ, ಸುಮ್ಕಿರು, ಅವ್ನು ಯಾರೋ ಬೇರೆ ನಾಡ್ದಂಗೆ ಆಡ್ತಾನೆ. ಒಳ್ಳೆನಲ್ಲ ಅವನು. ಅದೇ ಕಂಪ್ಲೇಂಟ್ ಕೊಡ್ಬೋದಾಗಿತ್ತು ಬಸಪ್ಪ ಏನಾನ ಇದ್ದಿದ್ರೆ ಕೊಡ್ಬೋದಾಗಿತ್ತು. ನೀನೇನಂತ ಕೇಳಿದೆ ಬಸಣ್ಣ ಇನ್ನು? ನಾನೇನಂತಂದೆ ನೋಡಪ್ಪ, ಇವಾಗ ಎಲ್ಲ ಹಿಂಗೆ ಸುಳ್ಳು ಮದುವೆ ಮಾಡ್ಕೊಂಡಾರೆ, ನಮ್ಮ ದೀಪ ಜೀವನ ಇವಾಗ ಹಾಳಾಯಿತು ನೋಡು. ಏನಾನ ಹೇಳೋದಾದ್ರೆ ಹೇಳು, ಅವಳ ಜೀವನ ಸರ್ ಮಾಡೋದಾದ್ರೆ ಮಾಡು, ಏನೋ ಒಂದು ಮಾಡಪ್ಪ, ಇಲ್ಲಾಂದ್ರೆ ಇನ್ನೊಂದು ಮದುವೆ ಮಾಡೋದ, ಏನೋ ಒಂದು ಮಾಡಪ್ಪ ಅಂದೆ. ಏಯ್, ನನಗೇನು ಹೇಳಿದ್ರೇನೆ ನೀನು ಹಂಗೆ ಹಿಂಗೆ, ಇವಾಗ ಬಂದವಳೆ ಅಂತ ಹೇಳಿ ಏನು ತಕ್ಕಬಿಟ್ಟೆ. ನಾನು ಶಿವನೇ ಪರಮಾತ್ಮ, ಯಾಕೆ ಬೇಕು ಇವನ್ ತಾಯಿ ಅಂತೇಳಿ ಅದೇ ಬಂದಿದ್ದೀನಿ. ಹೆಂಗೆ ಆಡ್ತಾನೆ ಹಂಗೆ ಅಯ್ಯಪ್ಪ ಅಂತ. ಏ ಹೋಗ್, ನನಗಂತೂ ಸಾಕಾಗ್ಬಿಟ್ಟೈತಿ. ಹೆಂಗೆ ಆಡ್ತಾನೆ ಅಂದ್ರೆ ಹಂಗೆ ಆಡ್ತಾನೆ. ಆಡ್ಲಾಡ್ ಬಿಡು, ಹ್ಞೂ, ಹೋಗ್ಬೇಡ ಅಪ್ಪ ಇಂತಕ್ಕೆ. ಯಾಕೆ ಹೋಗ್ತೀಯ? ನಾನೆಲ್ಲ ನಾ ಪ್ರದೀಪ್ ನಾನೇ ಕರೆಸ್ಕೊಂತೀನಿ, ಸುಮ್ಮನಿರು. ನಾನು ಕರೆಸ್ಕೊಂಡು ಮಾತಾಡ್ತೀನಿ. ಕರೆಸ್ಕೊಂಡು ಮಾತಾಡಿ ಅದೇನು ಆಮೇಲೆ ನೋಡ್ಕೊಂಬ. ಕರೆಸ್ತೀನಿ ಫಸ್ಟ್, ಕರೆಸ್ಬಿಟ್ಟು ಆಮೇಲೆ ಮಾತಾಡೋಣ. ಅವನ್ನ ಬಾ ಅಂತೇಳಿ ಹೇಳ್ತೀನಿ, ಫೋನ್ ಮಾಡೋದಿಲ್ಲ ಏನಂತ ನೋಡೋಣ. ಇಲ್ಲೇ ಇರುವಂತೆ ಅಂತ ಹೇಳ್ತೀನಿ ಅಷ್ಟೇ. ಇಲ್ಲೇ ಇರುವಂತೆ ಅಂತ ಹೇಳಿದ್ರೆ ಬಂದೇ ಬರ್ತಾನೆ. ಯಾಕಂದರೆ ಇವಾಗ ಅವ್ರ ಮನೆಯಾಗ ಅವ್ರ ಅಪ್ಪ ಅಮ್ಮ ಬಿಟ್ಟರೆ ಇನ್ಯಾರೂ ಇಲ್ಲ. ಅಲ್ಲೂ ಬೇಜಾರಾಯಿತು ಇದ್ದಿದ್ದು ಒಂದೆರಡು ದಿನ, ಅದಕ್ಕೆ ಸುಧಾರಿಸಿದ್ರೆ ಬಂದೇ ಬರ್ತಾನೆ ಅಂತೇಳಿ ಅದಕ್ಕೆ ಸುಮ್ಮನಾಗಿದ್ದೀನಿ. ಒಂದೆರಡು ದಿವಸ ನೋಡೋಣ ಅಂತ. ನೋಡ್ರಿ ಒಂದೆರಡು ದಿನ. ಯಾವುದೇನೆ ದುಡುಕಿ ನಿರ್ಧಾರ ತಗೋಬಾರ್ದು, ಒಂದೆರಡು ದಿನ ನೋಡಬೇಕು. ಒಂದೆರಡು ದಿನ ನೋಡ್ರಿ. ಪ್ರದಿನ ಇಲ್ಲಿ ಕರೆಸ್ಕೊಂಡು ನನಗೂ ನಮ್ಮ ಅಮ್ಮಿಗೂ ದುಡ್ದು ಹಾಕಿಸ್ಕೊಂಡು, ನಾನು ನಮ್ಮ ಮನೆಯಾಗಿರ್ತೀನಿ, ಪ್ರದಿ ದುಡ್ದು ಹಾಕ್ತಾನೆ, ಇಲ್ಲಿಗೆ ಕರೆಸ್ಕೊಬಿಡ್ತೀವಿ ಅಷ್ಟೇ ಅವನ್ನ. ಇನ್ನೇನು ನಾವೇನು ಯಾತೈ ಪಟ್ಟು ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ, ಇಲ್ಲಿಗೆ ಕರೆಸ್ಕೊಬಿಡ್ತೀನಿ. ಇಲ್ಲೇ ಬಂದಿರು ಅಂತ ಹೇಳಿ ಕರೆಸ್ತೀನಿ ನೋಡು. ಅವ್ರ ಅಮ್ಮಗೆ ಸರಿಯಾಗಿ ಮಾಡ್ತೀನಿ ನೋಡಿ, ಸುಳ್ಳು ಹೇಳಿದ್ಲಲ್ಲ ಅವ್ರ ಅಮ್ಮಯ್ಯ, ಅವ್ಳಿಗೆ ಸರಿಯಾಗಿ ಮಾಡ್ತೀನಿ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.